ಜಾನಕಿ ಮಾತುಗಳನ್ನ ಕೇಳಿದ ಧನಿಷ್ಠ ಕೋಪದಿಂದ, ನಿಮಗೆ ಅಂಕಲ್ ಕೈಯಿಂದ ಈಗಷ್ಟೇ ಒದೆ ತಿಂದ್ರೂ ಬುದ್ಧಿ ಬರ್ಲಿಲ್ವಾ ಆಂಟಿ? ಯಾಕೆ ಸುಮ್ನೆ ಅವರಿಗೆ ಹೀಗೆ ಚುಚ್ಚು ಮಾತಾಡಿ ನೋವು ಮಾಡ್ತಾ ಇದ್ದೀರಾ ಅಂತಾಳೆ. ಏಯ್ ಹುಡ್ಗಿ, ಬಾಯಿ ಮುಚ್ಕೊಂಡು ಸುಮ್ನೆ ಇರದೇ ಇದ್ರೆ ನಾನು ಯಾರು ಅನ್ನೋದನ್ನ ನೀನು ತೋರ್ಸ್ಬೇಕಾಗತ್ತೆ. ಬಂದಿರೋ ಕೆಲ್ಸ ಮುಗಿಸ್ಕೊಂಡು ಇಲ್ಲಿಂದ ಹೋಗು ನೀನು ಕೂಡ. ನಮ್ಮ ಕುಟುಂಬದ ವಿಷಯದಲ್ಲಿ ತಲೆ ಹಾಕ್ಬೇಡ ಅನಾವಶ್ಯಕವಾಗಿ ಅಂತಾರೆ ಜಾನಕಿ ಧನಿಷ್ಠಾನೇ ಕೋಪದಿಂದ ನೋಡ್ತಾ. ಜಾನಕಿ ಮಾತುಗಳನ್ನ ಕೇಳಿ ಕೋಪಗೊಂಡ ಧನಿಷ್ಠ ಜಾನಕಿಗೆ ಏನೋ ಹೇಳೋಕೆ ಹೋಗ್ತಾ ಇದ್ರೆ ಅಷ್ಟ್ರಲ್ಲೇ ಅಮ್ಮ ಅಂತ ಗಟ್ಟಿಯಾಗಿ ಕೂಗ್ತಾಳೆ ಶ್ವೇತಾ. ಅಮ್ಮ ಅಂತ ಜೋರಾಗಿ ಕಿರಿಚಿದ ತನ್ನ ಮುದ್ದಿನ ಮಗಳು ಶ್ವೇತಾ ಧ್ವನಿಯನ್ನ ಕೇಳಿ ಶಾಕ್ ಆಗಿ ಹೋಗ್ತಾರೆ ಜಾನಕಿ. ಇನ್ನು ಸಾಕ್ ಮಾಡಮ್ಮ ನಿನ್ ಮಾತುಗಳನ್ನ, ಅವ್ರ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡೋದನ್ನ ಮೊದ್ಲು ನಿಲ್ಸು ಅಂತಾಳೆ ಕೋಪದಿಂದ ಶ್ವೇತಾ. ಜಾನಕಿ ಶ್ವೇತಾನೇ ಒಂಥರ ನೋಡ್ತಾ, ನೀನು ಚಿಕ್ಕ ಹುಡುಗಿ ಶ್ವೇತಾ, ನಿನಗೆ ಈ ವಿಷಯಗಳೆಲ್ಲ ಅರ್ಥ ಆಗೋದಿಲ್ಲ, ಸುಮ್ನೆ ಇರು ಅಂತಾರೆ. ಮೌನವಾಗಿ ನಾನು ಇರ್ಬೇಕಾಗಿದ್ದ ಸಮಯದಲ್ಲಿ ನನ್ನನ್ನ ಹೀಗೆ ಬೆಳೆಸಿದ್ದೆ ನೀನು. ನಿನ್ನಿಂದಲೇ ಈ ದಿನ ನಾನು ಹೀಗಾಗಿದ್ದೀನಿ. ಅಲ್ಲಿ ಆರಾಧ್ಯ ಪರಿಸ್ಥಿತಿ ಹಾಗಿದೆ. ನೀನು ನಮ್ಮನ್ನ ಸರಿಯಾಗಿ ಬೆಳೆಸಿದ್ರೆ ಈ ದಿನ ನಾನು ಎಲ್ಲರ ಮುಂದೆ ತಲೆ ತಗ್ಸೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತಾಳೆ ಶ್ವೇತಾ. ಆ ಮಾತುಗಳನ್ನ ಕೇಳಿದ ಜಾನಕಿ ತಡಬಡಿಸ್ತಾ, ಶ್ವೇತಾ, ನಾನು ಕೂಡ ನಿನ್ನ ಅಕ್ಕ ಆರಾಧ್ಯ ಜೀವನ ಚೆನ್ನಾಗಿರ್ಲಿ ಅಂತಾನೆ ಹೀಗೆಲ್ಲ ಮಾಡ್ತಾ ಇರೋದು. ಆದ್ರೆ ನಿನಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತಾರೆ ಜಾನಕಿ ಶ್ವೇತಾಗೆ. ಅಷ್ಟರಲ್ಲೇ ಶ್ವೇತಾ ಏನೋ ಹೇಳೋಕೆ ಹೋಗ್ತಾ ಇದ್ರೆ, ಶ್ವೇತಾ, ನಾನು ಹೇಳ್ದೆ ಅಲ್ವಾ, ಬಾಯಿ ಮುಚ್ಕೊಂಡು ಸುಮ್ನೆ ನಿಂತ್ಕೋ ಅಂತ ಹೇಳಿದ ಜಾನಕಿ, ನೀವೇನು ಇನ್ನು ಹೀಗೆ ನಿಂತಿದ್ದೀರಾ, ಇಲ್ಲಿಂದ ಹೊರಟು ಹೋಗಿ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ ಮೇಲೂ ಕೂಡ ಇಲ್ಲೇ ಇನ್ನೂ ಇದೀರಾ ಅಂದ್ರೆ ನಿಮ್ಗೆ ನಾಚಿಕೆ ಇಲ್ಲ ಅಂತಾನೆ ಅರ್ಥ ಅಂತ ಮೂತಿನ ತಿರುಗಿಸ್ತಾ ಹೇಳ್ತಾರೆ ಜಾನಕಿ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರನ್ನ ನೋಡ್ತಾ. ಅವರಿಬ್ರು ಜಾನಕಿಯ ಮಾತಿಗೆ ನೊಂದು ಅಲ್ಲಿಂದ ಹೊರಟು ಹೋಗ್ತಾ ಇದ್ರೆ ಧನಿಷ್ಠ ಅವರಿಗೆ ಅಡ್ಡಲಾಗಿ ಬಂದಿದ್ರಿಂದ ಅಲ್ಲೇ ನಿಲ್ತಾರೆ ಅವರಿಬ್ರು. ನೀವ್ಯಾಕೆ ಅವ್ರ ಮಾತಿಗೆ ತಲೆ ಆಡಿಸ್ತಾ ಇದ್ದೀರಾ ಅಂಕಲ್ ಆಂಟಿ? ನೀವೇನಾದ್ರೂ ತಪ್ಪು ಮಾಡಿದೀರಾ ಅಥವಾ ನಡೆದಿರೋದ್ರಲ್ಲಿ ನಿಮ್ಮ ಪಾತ್ರ ಏನಾದ್ರೂ ಇದೆಯಾ? ಏನೂ ಇಲ್ಲ ತಾನೆ? ಹಾಗಿರೋವಾಗ ಮತ್ತೆ ನೀವ್ಯಾಕೆ ಇಲ್ಲಿಂದ ಹೋಗ್ಬೇಕು? ಆರಾಧ್ಯ ಅವಸರ ಪಟ್ಟು ದುಡುಕಿ ಹೀಗ್ ಮಾಡ್ಕೊಂಡಿದ್ದಾಳೆ ಹೊರತು ನೀವು ಅವಳನ್ನ ಬಿಟ್ಟು ಹೋಗಿದ್ದೀರಾ ಅಂತ ಅವಳಿಗೆ ಗೊತ್ತಾದ್ರೆ ಅವಳು ಅದನ್ನ ಖಂಡಿತವಾಗಿಯೂ ಸಹಿಸೋದಿಲ್ಲ. ಆರಾಧ್ಯ ನಿಮ್ಮನ್ನ ತಂದೆ ತಾಯಿಯ ಹಾಗೆ ಅದಕ್ಕೂ ಹೆಚ್ಚಾಗಿ ನೋಡ್ತಾ ಇದ್ದಾಳೆ. ನಿಮ್ಮನ್ನ ಯಾವತ್ತೂ ಕೂಡ ಅತ್ತೆ ಮಾವರ ದೃಷ್ಟಿಯಲ್ಲಿ ನೋಡ್ಲೇ ಇಲ್ಲ ಅವಳು. ಇನ್ನು ಇವ್ರ ಮಾತನ್ನ ಕೇಳಿ ನೀವು ಇಲ್ಲಿಂದ ಹೋಗೋ ಅವಶ್ಯಕತೆನೇ ಇಲ್ಲ.
ಆರಾಧ್ಯನ ಅವಳ ತಾಯಿಯ ಹಾಗೆ ಅಲ್ಲ, ಅವಳ ಚಿಕ್ಕಮ್ಮನಾಗಿಯೂ ಕೂಡ ಅವಳನ್ನ ಬೆಳೆಸ್ಲಿಲ್ಲ ಇವರು. ಬರೀ ಅವಳ ಕೈಯಲ್ಲಿ ಮನೆ ಕೆಲಸ ಮಾಡಿಸ್ಕೊಂಡು ಅವಳಿಗೆ ಅನ್ನಬಾರದ ಮಾತುಗಳನ್ನ ಅಂತ ಅವಳಿಗೆ ಹಿಂಸೆ ಕೊಡ್ತಾನೆ ಬಂದ್ರು. ಆರಾಧ್ಯ ಯಾರನ್ನೋ ಪ್ರೀತಿಸ್ತಾ ಇದ್ದಾಳೆ ಅಂತ ತಿಳಿದ ಕೂಡ್ಲೆ ಒಂದ್ ವೇಳೆ ಅವಳು ಪ್ರೀತಿಸ್ದವನನ್ನೇ ಮದುವೆ ಆದ್ರೆ ಎಲ್ಲಿ ಅವಳ ಜೀವನ ಚೆನ್ನಾಗಿರುತ್ತೋ ಅಂತ, ಹಾಗೆ ಆಗ್ಬಾರ್ದು ಅಂತ ಅಸೂಯೆಯಿಂದ ಬೇಕು ಅಂತಲೇ ಈಗಾಗ್ಲೇ ಮದುವೆ ಆಗಿರೋ ನಿಮ್ಮ ಮಗನ ಜೊತೆಗೆ ಆರಾಧ್ಯ ಮದುವೆನ ಮಾಡಿದ್ರು. ಆದ್ರೆ ಈಗ ಆರಾಧ್ಯಗೆ ಅಂತಹ ಒಳ್ಳೆ ಮನೆ, ಒಳ್ಳೆ ಗಂಡ, ತಂದೆ ತಾಯಿಯಂತಹ ಅತ್ತೆ ಮಾವ ಸಿಕ್ಕಿರೋದನ್ನ ಸಹಿಸೋಕಾಗ್ತಾ ಇಲ್ಲ ಇವರಿಗೆ. ಅದಕ್ಕೆ ಹೇಗಾದ್ರೂ ಆರಾಧ್ಯ ಲೈಫ್ನ ಹಾಳ್ ಮಾಡ್ಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. ಅಂಥದ್ರಲ್ಲಿ ಇಂಥವ್ರ ಮಾತು ಕೇಳ್ಕೊಂಡು ನೀವ್ ಯಾಕೆ ಹೋಗ್ಬೇಕು? ನಿಮ್ಮ ಅವಶ್ಯಕತೆ ಆರಾಧ್ಯಗೆ ಇದೆ ಆಂಟಿ, ಅಂಕಲ್, ನೀವು ಹೋಗಿ ಆರಾಧ್ಯನ ನೋಡಿ ಅಂತ ಧನಿಷ್ಠ ಹೇಳಿದ ಕೂಡಲೇ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು ಆರಾಧ್ಯ ಇರೋ ರೂಮ್ಗೆ ಹೋಗ್ತಾರೆ, ಜಾನಕಿಯ ನೋಟದ ಕಡೆಗೆ ಗಮನ ಕೊಡದೆ. ಇನ್ನು ಜಾನಕಿ ಅಂತೂ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು ತನ್ನ ಮಾತನ್ನ ಗಮನಕ್ಕೆ ತೆಗೆದುಕೊಳ್ಳದೆ ಇರೋದಕ್ಕೆ ಕಾರಣ ಧನಿಷ್ಠ ಅಂತ ಅವಳ ಮೇಲೆ ಕಣ್ಣನ್ನ ಕೆಂಪಗ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಅವಳನ್ನೇ ಕೋಪದಿಂದ. ಆದ್ರೆ ಧನಿಷ್ಠ ಕೇವಲ ನೋಟಕ್ಕೆ ಮಾತ್ರ ಅಲ್ಲ, ಕೈ ಏಟಿಗೂ ಕೂಡ ಭಯಪಡದ ಹುಡುಗಿ ಅನ್ನೋದನ್ನ ಕಂಡು ಮತ್ತೇನು ಮಾತಾಡೋಕಾಗ್ದೆ ಸುಮ್ನಾಗ್ತಾರೆ ಜಾನಕಿ. ಆರಾಧ್ಯ ಹತ್ರಕ್ಕೆ ಹೋದ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರನ್ನ ನೋಡಿದ ಆರಾಧ್ಯ ತಲೆಯನ್ನ ತಗ್ಗಿಸ್ತಾಳೆ, ತಪ್ಪಿದಸ್ತೆಯ ಮುಖಭಾವವನ್ನ ಹೊತ್ತು. ಆರಾಧ್ಯ ಮನದಲ್ಲಿರೋ ವೇದನೆಯನ್ನ ಅರ್ಥ ಮಾಡ್ಕೊಂಡ ಕೃಷ್ಣವೇಣಿ ಅವರು ಆರಾಧ್ಯ ತಲೆಯನ್ನ ನೇವರಿಸ್ತಾ, ನಮ್ ಜೊತೆಗೆ ಮಾತಾಡೋದಿಲ್ವಾ ಆರಾಧ್ಯ ಅಂತ ಕೇಳ್ತಾರೆ. ಆಗ ಆರಾಧ್ಯ ಅವ್ರ ಕಡೆಗೆ ನೋಡ್ತಾಳೆ ಹೊರತು ಬಾಯಿ ಬಿಟ್ಟು ಏನು ಮಾತಾಡೋದಿಲ್ಲ. ಆಗ ಗೋಪಿನಾಥ್ ಅವರು, ನೀನು ನೋವು ಪಡೋ ಅವಶ್ಯಕತೆ ಇಲ್ಲ ಆರಾಧ್ಯ, ನಡೆದಿರೋದ್ರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಹರ್ಷ್ ಅಭಯ್ ಮಗ ಅಲ್ಲ ಅಂತ ಗೊತ್ತಿದ್ರು ಕೂಡ ಅವನನ್ನ ನಿನ್ನ ಸ್ವಂತ ಮಗುವಿನ ಹಾಗೆ ನೋಡ್ಕೊಂಡಿಯಲ್ಲ, ಅದು ನಿನ್ನ ಒಳ್ಳೆ ಮನಸ್ಸಿಗೆ ಮತ್ತೊಂದು ನಿದರ್ಶನ. ನೀನು ಯಾವ್ದ್ರ ಬಗ್ಗೆಯೂ ಆಲೋಚಿಸ್ಬೇಡ. ನೀನು ತಲೆ ತಗ್ಸೋ ಅಂತ ತಪ್ಪು ಏನು ಮಾಡಿಲ್ಲ ಆರಾಧ್ಯ. ಆದ್ರೆ ಇನ್ಯಾವತ್ತು ಈ ರೀತಿ ದುಡುಕಿ ಸಾಯೋ ಅಂತ ತಪ್ಪು ನಿರ್ಧಾರ ತಗೋಬೇಡ ಅಂತ ಸಮಾಧಾನ ಮಾಡ್ತಾರೆ. ಇನ್ನು ಕೃಷ್ಣವೇಣಿ ಅವರು ಕೂಡ ಆರಾಧ್ಯಗೆ ಸಮಾಧಾನ ಮಾಡ್ತಾ, ನಡ್ದಿದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ ಆರಾಧ್ಯ. ಆ ಅಭಿ ಇನ್ನೊಂದು ಸಲ ನಿನ್ ವಿಷಯಕ್ಕೆ ಬಂದ್ರೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ. ಇಷ್ಟು ದಿನ ನಮ್ಗೆ ಸತ್ಯ ಗೊತ್ತಿಲ್ಲದೆ ಇದ್ದಿದ್ರಿಂದ ನಾವು ಏನು ಮಾಡೋಕೆ ಆಗಿರ್ಲಿಲ್ಲ. ಸತ್ಯ ಏನಾದ್ರೂ ಆಗಿರ್ಲಿ, ಆದ್ರೆ ನಮಗ್ ತಿಳಿದಿರೋ ಸತ್ಯ ಹರ್ಷ್ ನಮ್ಮ ಮೊಮ್ಮಗ, ಅವನು ಅಭಯ್ ಮಗ, ನೀನು ನಮ್ಮ ಸೊಸೆ, ಇಷ್ಟೆ.
ಯಾರು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ಹರ್ಷ್ ನಮ್ಮ ಮೊಮ್ಮಗನೇ. ಒಂದ್ ವೇಳೆ ಮತ್ತೆ ಆ ಅಭಿ ನಿಮ್ಮ ತಂಟೆಗೆ ಬಂದ್ರೆ ಅಭಯ್ಗೆ ಹೇಳ್ತೀನಿ, ಮೊದಲು ಆ ಅಭಿನ ಸಾಯಿಸ್ಬಿಡು ಅಂತ. ಚಿಕ್ಕ ಮಗು ಅಂತ ಕೂಡ ನೋಡ್ದೆ ಮಗುವಿನ ಕತ್ತಿಗೆ ಚಾಕು ಹಿಡಿಯೋ ಅಂಥ ಮೃಗಕ್ಕೆ ಮಗುವನ್ನ ಒಪ್ಸೋ ಪ್ರಮೇಯವೇ ಇಲ್ಲ. ನೀನು ಏನು ಟೆನ್ಷನ್ ಮಾಡ್ಕೋಬೇಡ ಆರಾಧ್ಯ, ಬೇಗ ಹುಷಾರಾಗು ಅಂತ ಹೇಳ್ತಾರೆ ಕೃಷ್ಣವೇಣಿಯವರು. ಅಷ್ಟರಲ್ಲೇ ಅಲ್ಲಿಗೆ ಬಂದ ನರ್ಸ್, ನೀವೆಲ್ಲರೂ ಇನ್ನು ಆಚೆಗೆ ಹೋಗಿ, ಪೇಷಂಟ್ಗೆ ರೆಸ್ಟ್ ಅವಶ್ಯಕತೆ ಇದೆ ಅಂತ ಅವರೆಲ್ಲರನ್ನ ಆಚೆಗೆ ಕಳಿಸಿ ಆರಾಧ್ಯಗೆ ನೋವು ಕಡಿಮೆ ಆಗೋದಕ್ಕೆ ಹಾಗೆ ನಿದ್ರೆ ಬರೋದಕ್ಕೆ ಇಂಜೆಕ್ಷನ್ ಕೊಡ್ತಾರೆ. ಸ್ವಲ್ಪ ಹೊತ್ನಲ್ಲೇ ನಿದ್ರೆಗೆ ಜಾರ್ತಾಳೆ ಆರಾಧ್ಯ ಆ ಇಂಜೆಕ್ಷನ್ ಪವರ್ಗೆ. ಇತ್ತ ಅವರೆಲ್ಲರನ್ನ ಕೋಪದಿಂದ ನೋಡ್ತಾ ಇರೋ ಜಾನಕಿ ಮನದಲ್ಲೇ, ನನ್ನ ಗಂಡ ಯಾವತ್ತೂ ಕೂಡ ನನ್ನನ್ನ ಪ್ರೀತಿಯಿಂದ ನೋಡ್ಲೇ ಇಲ್ಲ. ಇನ್ನು ಅವ್ರ ಮನೆಯವರೆಲ್ಲರೂ ಆ ಮಹಾಲಕ್ಷ್ಮಿಯನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ರು. ಅದಕ್ಕೆ ಆ ಮಹಾಲಕ್ಷ್ಮಿ ತಿನ್ನೋ ಊಟದಲ್ಲಿ ವಿಷ ಹಾಕಿ ಕೊಟ್ಟಿದ್ದೆ, ಸತ್ತು ತೊಲಗ್ಲಿ ಅಂತ. ಆಗ ನನ್ನ ಲೈನ್ ಕ್ಲಿಯರ್ ಆಗುತ್ತೆ ಅಂತ, ನಾನೇ ಆ ಮನೆಯ ಯಜಮಾನಿ ಆಗ್ತೀನಿ ಅಂತ. ಎಲ್ರೂ ಮಹಾಲಕ್ಷ್ಮಿ ಸತ್ತಿದ್ದು ಸಹಜವಾಗಿ ಅನ್ಕೊಂಡ್ರೆ ಹೊರತು, ಆದ್ರೆ ಆ ಮಹಾಲಕ್ಷ್ಮಿ ಸಾವಿಗೆ ಕಾರಣ ನಾನು ಅನ್ನೋದು ನನಗೆ ಮಾತ್ರವೇ ಗೊತ್ತು. ಅವಳು ಸತ್ ಮೇಲಾದ್ರೂ ಅವಳ ಸ್ಥಾನ ನನಗೆ ಸಿಗುತ್ತೆ ಅನ್ಕೊಂಡೆ. ಆದ್ರೆ ಅವರೆಲ್ಲರೂ ಸತ್ ಹೋದ ಅವಳನ್ನೇ ನೆನಪು ಮಾಡ್ಕೊಳ್ತಾ ಬದುಕಿರೋ ನನ್ನನ್ನೇ ಕಡೆಗಣಿಸ್ಬಿಟ್ರು. ಇನ್ನು ನನ್ನ ಗಂಡನಿಗಂತೂ ನನ್ನ ಬಗ್ಗೆ ಯೋಚನೆಯೇ ಇಲ್ಲ. ದಿನಗಳು ಕಳೆದ್ಮೇಲಾದ್ರೂ ಎಲ್ರೂ ಬದಲಾಗ್ತಾರೆ ಅನ್ಕೊಂಡೆ. ಆದ್ರೆ ನನ್ನ ಜೀವನಕ್ಕೆ ಮತ್ತೆ ಶನಿಯಾಗಿ ಬಿಟ್ಲು ಆರಾಧ್ಯ. ಎಲ್ರೂ ಮಹಾಲಕ್ಷ್ಮಿಯನ್ನ ಮರೀಲೇ ಇಲ್ಲ. ಆರಾಧ್ಯಳಲ್ಲಿ ಮಹಾಲಕ್ಷ್ಮಿಯನ್ನ ನೋಡೋಕೆ ಶುರು ಮಾಡ್ಕೊಂಡ್ರು. ಅದಕ್ಕೆ ಆ ಕೋಪವನ್ನೆಲ್ಲ ಆರಾಧ್ಯ ಮೇಲೆ ತೋರ್ಸೋಕೆ ಶುರು ಮಾಡ್ಕೊಂಡೆ. ಆ ಆರಾಧ್ಯ ಜೀವನ ಚೆನ್ನಾಗಿರ್ಬಾರ್ದು ಅಂತ ನಾನು ಎಷ್ಟೆಲ್ಲ ಮಾಡಿದ್ನೋ, ಆದ್ರೆ ಅದಕ್ಕೂ ಮಿಗಿಲಾಗಿ ಸಂತೋಷವಾಗಿ ಬದುಕ್ತಾ ಇದ್ದಾಳೆ ಅವಳು. ಹಾಗಾಗ್ಬಾರ್ದು, ಏನಾದ್ರೂ ಒಂದು ಮಾಡ್ಬೇಕು ಅಂತ ಮನದಲ್ಲೇ ಅಂದ್ಕೊಳ್ತಾ ಇದ್ದಾರೆ ಜಾನಕಿ. ಇತ್ತ ಅಭಯ್ ಮತ್ತೆ ದೀಪಕ್ ಮಹೇಂದ್ರ ಹೇಳಿದ ಲೊಕೇಶನ್ಗೆ ಹೋಗಿ ಅಭಿ ಯಾವ ಕಡೆಗೆ ಹೋದ ಅಂತ ತಿಳ್ಕೊಂಡು ಅವರು ಕೂಡ ಅದೇ ರೂಟಲ್ಲಿ ಹೋಗ್ತಾರೆ. ಇತ್ತ ಅಭಿಯ ಕಾರ್ ಯಾರೂ ಇಲ್ಲದ ಪ್ರದೇಶದಲ್ಲಿ ನಿಂತು ಹೋಗಿದೆ. ಪೊದೆ ಒಳಗಡೆ ಆ ಕಾರ್ ಹೋಗಿರೋದ್ರಿಂದ ರೋಡಲ್ಲಿ ಹೋಗ್ತಾ ಇರೋ ಯಾರಿಗೂ ಕೂಡ ಆ ಕಾರ್ ಕಾಣ್ತಾ ಇಲ್ಲ. ಅಭಿ ಸೀಟ್ ಬೆಲ್ಟ್ ಹಾಕೊಂಡಿದ್ರಿಂದ ಅಭಿಯ ತಲೆ ಸ್ಟೇರಿಂಗ್ಗೆ ಬಡ್ದು ಅವನ ತಲೆಯಿಂದ ರಕ್ತ ಬರ್ತಾ ಇದೆ. ಅವನ ಪಕ್ಕದ ಸೀಟಲ್ಲಿ ಇರೋ ಹರ್ಷ್ ಜೋರಾಗಿ ಅಳ್ತಾ ಇದ್ದಾನೆ. ಪುಣ್ಯಕ್ಕೆ ಹರ್ಷ್ಗೆ ಯಾವುದೇ ರೀತಿಯ ಗಾಯಗಳಾಗ್ಲಿ ಏಟಾಗ್ಲಿ ಆಗಿಲ್ಲ.
ಹರ್ಷ್ಗೆ ಕೂಡ ಅಭಿ ಸೀಟ್ ಬೆಲ್ಟ್ ಹಾಕಿದ್ರಿಂದ ದೊಡ್ಡ ಅನಾಹುತದಿಂದ ಪಾರಾಗಿದ್ದ ಹರ್ಷ್. ಇನ್ನು ಅಭಿಗೆ ಗುದ್ದಿದ ಲಾರಿ ಡ್ರೈವರ್ ಅದು ಯಾವಾಗ್ಲೂ ಅಲ್ಲಿಂದ ಕಾಲ್ ಕಿತ್ತಿದ್ದ. ಆ ಕಾರೊಳಗಡೆ ಒಂದು ಚಿಕ್ಕ ಮಗು ಕೂಡ ಇದೆ ಅನ್ನೋ ವಿಷಯ ಲಾರಿ ಡ್ರೈವರ್ಗೆ ಕೂಡ ಗೊತ್ತಿಲ್ಲ ಪಾಪ. ಅಭಯ್ ಕಾರ್ನ ನಿಧಾನವಾಗಿ ಅದೇ ರೂಟಲ್ಲಿ ಡ್ರೈವ್ ಮಾಡಿಕೊಂಡು ಬರ್ತಾ ಇರೋದ್ರಿಂದ ವಿಂಡೋ ಪಕ್ಕ ಕೂತಿರೋ ದೀಪಕ್ಗೆ ಮಗು ಅಳೋ ಶಬ್ದ ಸ್ವಲ್ಪ ಸ್ವಲ್ಪವೇ ಕೇಳ್ತಾ ಇದೆ. ತಕ್ಷಣ ದೀಪಕ್ ಅಭಯ್ಗೆ ಕಾರ್ ನಿಲ್ಸು ಅಂತ ಹೇಳ್ತಾನೆ. ಅಭಯ್ ಕೂಡ ತಕ್ಷಣ ಕಾರ್ ನಿಲ್ಸೋದ್ರಿಂದ ಸ್ಪಷ್ಟವಾಗಿ ಕೇಳ್ತಾ ಇದೆ ಅವರಿಬ್ರಿಗೂ ಮಗು ಅಳ್ತಾ ಇರೋ ಧ್ವನಿ. ಅಭಿ ಇಲ್ಲೇ ಅಕ್ಕಪಕ್ಕದಲ್ಲೇ ಇದಾನೆ ಅನ್ನೋದನ್ನ ಗ್ರಹಿಸಿ ಇಬ್ರು ಯಾವ ಕಡೆ ಮಗುವಿನ ಅಳೋ ಧ್ವನಿ ಕೇಳಿ ಬರ್ತಾ ಇದೆಯೋ ಆ ಕಡೆಗೆ ಹೋಗ್ತಾರೆ. ಅಷ್ಟೊತ್ತಿಗಾಗ್ಲೇ ಅತ್ತು ಅತ್ತು ಸುಸ್ತಾಗಿ ಹೋಗಿದ್ದಾನೆ ಹರ್ಷ್. ಮೇನ್ ರೋಡಿಂದ ಹತ್ತಿರದಲ್ಲೇ ಅಭಿ ಕಾರ್ ಇದ್ದಿದ್ರಿಂದ ತುಂಬಾ ಹುಡ್ಕೋ ಅವಶ್ಯಕತೆ ಬರಲಿಲ್ಲ ಅಭಯ್ ಮತ್ತೆ ದೀಪಕ್ಗೆ. ಅಭಿಯ ಕಾರ್ ನೋಡಿದ ಕೂಡಲೇ ಅಭಯ್ ಹಾಗೆ ದೀಪಕ್ಗೆ ಹೋದ ಪ್ರಾಣ ಮತ್ತೆ ಬಂದಂತಾಗಿತ್ತು. ಫಾಸ್ಟ್ ಆಗಿ ಅಭಿ ಕಾರ್ ಹತ್ರಕ್ಕೆ ಹೋಗಿ ಅಲ್ಲಿ ಅಭಿ ಇರೋ ಪರಿಸ್ಥಿತಿಯನ್ನ ನೋಡಿ ಶಾಕ್ ಆಗಿ ಹೋಗ್ತಾರೆ ಇಬ್ರು. ದೀಪಕ್ ಅಭಿನ ಎದ್ದೇಳ್ಸೋಕೆ ಪ್ರಯತ್ನ ಪಡ್ತಾ ಇದ್ರೆ ಅಭಯ್ ಫಾಸ್ಟ್ ಆಗಿ ಹೋಗಿ ಸೀಟ್ ಬೆಲ್ಟ್ ತೆಗೆದು ಅಳ್ತಾ ಇರೋ ಹರ್ಷ್ನ ಎದೆಗಪ್ಪಿಕೊಳ್ತಾನೆ. ಅಭಯ್ನ ನೋಡಿದ ಕೂಡ್ಲೆ ಹರ್ಷ್ ಗಟ್ಟಿಯಾಗಿ ತಪ್ಕೊಳ್ತಾನೆ ಅವನನ್ನ. ಅಷ್ಟ್ರಲ್ಲೇ ದೀಪಕ್ ಹೋಗಿ ಅಭಯ್ ಕಾರಲ್ಲಿ ಇದ್ದ ವಾಟರ್ ಬಾಟಲ್ ತಗೊಂಡ್ ಬಂದು ಅಭಿಯ ಮೇಲೆ ನೀರನ್ನ ಚುಮುಕಿಸಿದ ಕೂಡ್ಲೆ ಸ್ವಲ್ಪ ಕದ್ಲುತ್ತಾನೆ ಅಭಿ. ಅದೇ ನೀರನ್ನ ಹರ್ಷ್ಗೆ ಕೂಡ ಸ್ವಲ್ಪ ಕುಡಿಸ್ತಾನೆ ಅಭಯ್. ಅಭಯ್, ಮಗುಗೆ ತುಂಬಾ ಹಸ್ವಾಗಿದೆ ಅನ್ಸತ್ತೆ, ಮೊದ್ಲು ಏನಾದ್ರೂ ತಿನ್ನಿಸ್ಬೇಕು ಅಂತಾನೆ ದೀಪಕ್. ಅಭಯ್ ಹರ್ಷ್ನೆ ನೋವಿನಿಂದ ನೋಡ್ತಾ ಮೆಲ್ಲ ಮೆಲ್ಲಗೆ ಕದ್ಲುತ್ತಾ ಇರೋ ಅಭಿಯನ್ನೇ ಕೋಪದಿಂದ ನೋಡ್ತಾ ಇದ್ದಾನೆ. ಅಷ್ಟರಲ್ಲೇ ಭವಾನಿಯವರು ಕಾಲ್ ಮಾಡ್ತಾರೆ ದೀಪಕ್ಗೆ. ದೀಪಕ್ ಕಾಲ್ ರಿಸೀವ್ ಮಾಡಿ, ಆಂಟಿ, ನಥಿಂಗ್ ಟು ವರಿ, ಮಗು ಮತ್ತೆ ಅಭಿ ಇಬ್ರು ಕ್ಷೇಮವಾಗಿದ್ದಾರೆ. ಆದ್ರೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿ ಅಭಿ ತಲೆಗೆ ಸ್ವಲ್ಪ ಗಾಯ ಆಗಿದೆ. ಆದ್ರೆ ಅವನಿಗೆ ಈಗ ಪ್ರಜ್ಞೆ ಇಲ್ಲ. ನೀವು ಡೈರೆಕ್ಟ್ ಆಗಿ ಹಾಸ್ಪಿಟಲ್ ಹತ್ರಕ್ಕೆ ನಡೀರಿ, ನಾವು ಇವನನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾ ಇದ್ದೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ದೀಪಕ್. ದೀಪಕ್ ಮಾತುಗಳನ್ನ ಕೇಳಿದ ಅಭಯ್ ದೀಪಕ್ನ ನೋಡಿ, ಸ್ವಂತ ಮಗು ಅಂತ ಕೂಡ ನೋಡ್ದೆ ಪ್ರಾಣವನ್ನ ತೆಗೆಯೋಕೆ ನೋಡಿದ ಈ ಮೃಗವನ್ನ ಕಾಪಾಡೋ ಅವಶ್ಯಕತೆ ಇದೆಯೇನೋ? ಸತ್ಹೋದ ಅಂತ ಹೇಳಿದ್ರೆ ಚೆನ್ನಾಗಿರ್ತಾ ಇತ್ತು. ಈ ಅಭಿನ ನೋಡ್ತಾ ಇದ್ರೆ ನನ್ಗೆ ಸ್ವಲ್ಪ ಕೂಡ ಕರುಣೆ ಬರ್ತಾ ಇಲ್ಲ ದೀಪಕ್, ಇವನನ್ನ ಸಾಯಿಸಿ ಬಿಡ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ ಅಭಯ್.
ದೀಪಕ್ ಅಭಯ್ನ ನೋಡಿ ಸಣ್ಣಗೆ ನಕ್ಕು, ಹೀಗ್ ಮಾತಾಡ್ತಾ ಇರೋದು ನಿಜವಾಗ್ಲೂ ನೀನೇನ ಅನ್ನಿಸ್ತಾ ಇದೆ ನನಗೆ ಅಭಯ್. ಅಭಿಯಿಂದ ನಿನ್ನ ಲೈಫಲ್ಲಿ ಸರಿ ಮಾಡೋಕೆ ಆಗದೆ ಇರೋ ಅಷ್ಟು ನಷ್ಟ ಆಗಿದೆ, ಅದನ್ನ ಒಪ್ಕೊಳ್ತೀನಿ ನಾನು. ಆದ್ರೆ ಅದಕ್ಕೆ ಬದಲಾಗಿ ನೀನು ಸರಿ ತಪ್ಪನ್ನ ಆಲೋಚಿಸೋದನ್ನ ಬಿಟ್ಟು ಬಿಡ್ತೀಯಾ ಅಂದುಕೊಂಡಿರ್ಲಿಲ್ಲ ನಾನು ಅಂತಾನೆ ದೀಪಕ್. ಅವನ ಮಾತು ಅರ್ಥ ಆಗದವನಂತೆ ಅವನನ್ನೇ ನೋಡ್ತಾನೆ ಅಭಯ್. ಭವಾನಿ ಆಂಟಿ ಈ ದರಿದ್ರದವನ್ಗೋಸ್ಕರ ಎಷ್ಟು ಸಲ ಕಾಲ್ ಮಾಡಿದ್ರು ಗೊತ್ತಾ ಅಭಯ್? ನಿನಗೆ ನಿನ್ನ ಮಗನ ಬಗ್ಗೆ ಎಷ್ಟು ಗಾಬರಿ ಆಗಿತ್ತು, ಅವರಿಗೂ ಕೂಡ ಅವ್ರ ಮಗನ ಬಗ್ಗೆ ಅಷ್ಟೇ ಗಾಬರಿ ಆಗಿತ್ತು. ಎಷ್ಟೇ ಆದ್ರೂ ಮಗನೇ ಅಲ್ವಾ, ಹೆತ್ತ ಕರುಳು ಹೇಗ್ ತಾನೇ ಬಿಟ್ಕೊಡುತ್ತೆ ಅಂತಾನೆ ದೀಪಕ್. ನಿನಗೆ ಹುಟ್ಟಿರದ ಮಗುವಿನ ಮೇಲೆ ನಿನಗೆ ಇಷ್ಟೊಂದು ಪ್ರೀತಿ ಇರುವಾಗ 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದ ಆ ತಾಯಿ ಹೃದಯ ಅದು ಎಷ್ಟು ಚಡಪಡಿಸಿರ್ಬೇಕು ಆಲೋಚಿಸಿದ್ಯಾ ನೀನು? ಅಭಿ ಬದ್ಲಾಗ್ತಾನೆ ಅಂತ ನನಗೆ ಅನ್ನಿಸ್ತಾ ಇದೆ ಅಭಯ್. ಅಭಿ ಎಂತಹ ಪರಿಸ್ಥಿತಿಯಲ್ಲೂ ಆರಾಧ್ಯನ ಬಿಟ್ಟು ಕೊಡೋಕೆ ರೆಡಿ ಇರ್ಲಿಲ್ಲ. ಅಂಥದ್ರಲ್ಲಿ ಇವತ್ತು ಆರಾಧ್ಯನ ಬಿಟ್ಟು ಎಲ್ರಿಂದ ದೂರ ಹೋಗ್ಬೇಕು, ಅದು ಮಗುನ ಕರ್ಕೊಂಡು ಅಂದ್ಕೊಳ್ತಾ ಇದ್ದಾನೆ ಅಂದ್ರೆ ಖಂಡಿತವಾಗಿಯೂ ಅವನಿಗೆ ಅವನ ಮನದಲ್ಲಿ ಪಶ್ಚಾತ್ತಾಪ ಶುರುವಾಗಿದೆ. ನಾವು ಇವನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬಾ ಅಂತಾನೆ ದೀಪಕ್. ಸರಿ ಅಂದ ಅಭಯ್ ಹರ್ಷ್ನ ತನ್ನ ಕಾರಲ್ಲಿ ಕೂರಿಸಿ ಅಭಿನ ಇಬ್ರು ಸೇರಿ ಹಿಡ್ಕೊಂಡು ಎತ್ಕೊಂಡು ಕಾರಿಗೆ ಕರ್ಕೊಂಡು ಬಂದು ಕೂರಿಸ್ತಾರೆ. ಆಗ ಅಭಯ್ ಮತ್ತೆ ದೀಪಕ್ ಇಬ್ರು ಗಮನಿಸಿದ ವಿಷಯ ಏನು ಅಂದ್ರೆ, ಅಭಿಗೆ ತಲೆ ಹಿಂದೆ ಕೂಡ ಏಟಾಗಿ ಅಲ್ಲಿಂದ ಕೂಡ ತುಂಬಾ ಬ್ಲಡ್ ಬಂದು ಆ ಬ್ಲಡ್ ಇಂದಲೇ ಅವನ ಪೂರ್ತಿ ಶರ್ಟ್ ನೆನೆದು ಹೋಗಿದೆ ಅನ್ನೋದು. ಅವರಿಬ್ರು ಅಭಿ ತಲೆಗೆ ಮಾತ್ರ ಸ್ವಲ್ಪ ಗಾಯ ಆಗಿದೆ ಅನ್ಕೊಂಡಿದ್ರು. ಆದ್ರೂ ಅಭಯ್ಗೆ ಮಧ್ಯದಲ್ಲಿ ಡೌಟ್ ಬರುತ್ತೆ, ನೀರು ಚುಮುಕಿಸಿದಾಗ ಕದಲಿದ ಅಭಿಗೆ ಎಷ್ಟೊತ್ತಾದ್ರೂ ಯಾಕೆ ಎಚ್ಚರ ಆಗ್ಲಿಲ್ಲ ಅಂತ. ಹೇಗಿದ್ರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದೀವಲ್ಲ ಅಂತ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ ಅಭಯ್. ಆದ್ರೆ ಈಗ ರಕ್ತ ಸಿಕ್ತವಾಗಿ ಪೂರ್ತಿ ರಕ್ತದಿಂದಲೇ ನೆನೆದು ಹೋಗಿರೋ ಅಭಿ ಅಲ್ಗಾಡ್ತಾನೂ ಇಲ್ಲ, ಅವನಿಗೆ ಪ್ರಜ್ಞೆಯೂ ಇಲ್ಲ. ಮತ್ತೊಮ್ಮೆ ಅಭಿ ಮುಖಕ್ಕೆ ನೀರು ಚಿಮುಕಿಸಿ ನೋಡ್ತಾರೆ ದೀಪಕ್ ಹಾಗೆ ಅಭಯ್ ಇಬ್ರು. ಆದ್ರೂ ಕೂಡ ಅಭಿಯಲ್ಲಿ ಯಾವುದೇ ರೀತಿಯ ಚಲನೆ ಇಲ್ಲದೆ ಇರೋದನ್ನ ಕಂಡು ಇಬ್ರು ಮುಖ ಮುಖ ನೋಡ್ಕೊಂಡು ಗಾಬರಿ ಆಗ್ತಾರೆ. ಕಾರ್ ಹಾಸ್ಪಿಟಲ್ ಮುಂದೆ ಬಂದು ನಿಲ್ಲುತ್ತೆ. ಅಷ್ಟ್ರಲ್ಲಾಗ್ಲೇ ಭವಾನಿ ಅವರು ಕೂಡ ಹಾಸ್ಪಿಟಲ್ ಹತ್ರಕ್ಕೆ ಬಂದಿದ್ರು. ಉಳಿದವರೆಲ್ಲರ ಜೊತೆಗೆ ತಾವು ಕೂಡ ಅಭಿಗೋಸ್ಕರ ಕಾಯ್ತಾ ಇದ್ರು. ಅಭಯ್ ಕಾರು ಬಂದ ಕೂಡ್ಲೆ ಎಲ್ರೂ ಒಂದೇ ಸಲ ಕಾರ್ ಹತ್ರಕ್ಕೆ ಹೋಗ್ತಾರೆ.
ಉಳಿದವರೆಲ್ಲರೂ ಹರ್ಷ್ಗೋಸ್ಕರ ಹೋದ್ರೆ ಭವಾನಿಯವರು ಮಾತ್ರ ಅಭಿಗೋಸ್ಕರ ಹೋಗ್ತಾರೆ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಜೊತೆಗೆ ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.